ಒಂದು ಗುಜರಾತದ ಗೀರು, ಕರ್ನಾಟಕದ ಕಿಲಾರಿ, ಕರ್ನಾಟಕ ಮತ್ತು ಮಹಾರಾಷ್ಟ್ರದೊಳಗಿರುವಂಥ ದೇವಣಿ.
ಗೀರ್ ತಳಿ, ಕಿಲಾರಿ, ಹಾಂ, ದೇವಣಿ.
ಈಗ ಸದ್ಯಕ್ಕೆ 3 ತಳಿ ಅವ.
ಹಾಂ ಹಾಂ
ಇನ್ನೊಂದು ಮಲೆನಾಡು ಗಿಡ್ಡ ಅಂತದ.
ಹೌದು ರೀ.
ಆ ಮಲೆನಾಡು ಗೋಶಾಲೆ ಒಳಗೆ ಒಟ್ಟು 200ಕ್ಕಿಂತ ಜಾಸ್ತಿ ಗೋವುಗಳನ್ನು ಕಟ್ಟುವಂಥ ವ್ಯವಸ್ಥೆ ಅದ.
ಹಾಂ ಸರ್. ಹಾಂ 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 ವ್ಯವಸ್ಥೆ ಅದ ರೀ.
ಸದ್ಯಕ್ಕೆ 70ರಷ್ಟವ.
ಹಾಂ ಹಾಂ ಈಗ
ಸೊ ಈಗ 200 25-30ರಷ್ಟು ಹೋರಿ ಆಕಳ ಎಲ್ಲ ಸೇರಿ, ಕರು ಎಲ್ಲ ಸೇರಿ 30-32ರಷ್ಟು ಅವ ಗೀರವ.
ಗೀರ್ ಇದಾವ. ದೇವಣಿ ಎಷ್ಟು ಇದಾವೆ ರೀ?
ದೇವಣಿ ಸುಮಾರು 15ರಿಂದ 20 ಅವ.
ಹ್ಞೂ ಹ್ಞೂ ಹ್ಞೂ
ನಾವು ಉಳಿದ ಹಾಲು ಡೈರಿಗೆ ಹಾಕ್ದ ಏನು ಉಳಿತದಲ್ಲ ಗೋಶಾಲೆ ಬಳಕೆಗೆ ಮತ್ತು ಇಲ್ಲಿ ಯಾರು ಬಂದಲ್ಲಿ ತೊಗೊಂಡು ಹೋಗ್ತಾರೆ ಔಷಧಿ ಸಲುವಾಗಿ, ಮಕ್ಕಳ ಸಲುವಾಗಿ, ಅದನ್ನು ಬಿಟ್ಟು ಉಳಿದದ್ದೆಲ್ಲ ಹಾಲು ನಾವು ತುಪ್ಪ ಮಾಡ್ತೀವಿ.
ತುಪ್ಪ ಮಾಡ್ತೀರಿ.
ಆ್ಯಕ್ಚುಲಿ ಆಕಳ ಅಂತಂದ್ರೆ 33 ಕೋಟಿ ದೇವಿ ದೇವತಾ ಇರುವಂಥ ಆಕಳ ಅಂತಂದ್ರೆ ನಮ್ಮ ಜವಾರಿ ಆಕಳ.
ಹೌದು ರೀ.
ಸೊ ಜವಾರಿ ಆಕಳನ್ನ ಆಕಳ, ಉಳ್ಕಿದ ಯಾವುದೂ ಆಕಳಲ್ಲ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಗೋಕಾಕ್ ತಾಲೂಕಿನ ಕೌಜಲ್ಗಿಯಲ್ಲಿದ್ದೀವಿ. ಇಲ್ಲಿ ವಿಶೇಷವಾದಂಥ ಒಂದು ಗೋಶಾಲೆಯನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಗೋಶಾಲೆ ನಡೆಸುವುದರ ಜೊತೆಗೆ ನೂರಾರು ಜನ ರೈತರಿಗೆ ಸಾವಯವ ಕೃಷಿ ಬಗ್ಗೆ ತರಬೇತಿ ಕೊಟ್ಟಿದ್ದಾರೆ. ಒಂದು ಒಳ್ಳೆಯ ಜೀವನ ಕಟ್ಟಿಕೊಳ್ಳೋಕ್ಕೆ ಮಾರ್ಗವನ್ನು ಕೊಟ್ಟಿದ್ದಾರೆ. ಅಂತ ವಿಶೇಷವಾದಂಥ ಗೋಶಾಲೆಗೆ ಇವತ್ತು ನಾವು ಬಂದಿದ್ದೀವಿ. ನಮ್ಮ ಜೊತೆ ಗೋಶಾಲೆ ನೋಡ್ಕೊಂಡು ಹೋಗುವಂಥ ಸರ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಶಿವಾನಂದ ರಂಗರಾವ್ ದೇಸಾಯಿ, ಮೂಲ ಧಾರವಾಡದವ.
ಹಾಂ ಸರ್. ಹಾಂ ಸರ್.
ಆಮೇಲೆ ಇಲ್ಲೇ ಈ RSSದ್ದು ಗೋಶಾಲೆ ಒಳಗೆ ಈ ಪ್ರಕಲ್ಪದ ಜವಾಬ್ದಾರಿ ನನಗೆ ಕೊಟ್ಟಾರ.
ಹಾಂ ಹಾಂ ಸರ್, ಎಷ್ಟು ವರ್ಷ ಆಯ್ತು ಈ ಗೋಶಾಲೆ ನಿರ್ಮಾಣ ಆಗಿ?
ಸೊ ಸುಮಾರು ನಾನು 4 ವರ್ಷದಿಂದ ಇದ್ದೇನೆ.
ಹ್ಞೂ
ಇದು 2022 ಅಕ್ಟೋಬರ್ದಾಗ, ಅಕ್ಟೋಬರ್ ಎಂಡಿಗೆ ಇದರದ್ದು ಉದ್ಘಾಟನೆ ಆಯಿತು.
ಹಾಂ ಸರ್. ಹಾಂ ಹಾಂ ಹಾಂ
ಆವಾಗಿಂದ ಇಲ್ಲೇ ಕೆಲಸ ಮಾಡ್ಲಿಕತ್ತೇವೆ ನಾವು.
ಹ್ಞೂ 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 ಸರ್, ವಿಶೇಷವಾಗಿ ಎಷ್ಟು ಗೋವುಗಳಿದಾವೆ ಸರ್ ಇಲ್ಲಿ?
ಇಲ್ಲೇ ಸದ್ಯಕ್ಕಂತೂ 70ರಷ್ಟವ, 65ರಿಂದ 70ರಷ್ಟವ.
ಹ್ಞೂ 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 ಸರ್, ಎಷ್ಟು ಏರಿಯಾದಲ್ಲಿ ಗೋಶಾಲೆ ಆದ್ರಿ? ಎಷ್ಟು ಹಸುಗಳವ?
ಇದು ಕೌಜಲ್ಗಿ ಹಿರಿಯ ರೈತರು ಅನಂತ ಕೃಷ್ಣಾಜಿ ನಾಯಕ್ ಅಂತ ಅವರು ಈ ಭೂಮಿ 12.25 ಎಕರೆ ಭೂಮಿ ಈ ಗೋಶಾಲೆ ಸಲುವಾಗಿ ಕೊಟ್ಟಾರ.
ಹಾಂ ಸರ್. ಹಾಂ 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 ನಮಸ್ಕಾರ. ಹಾಂ ಹಾಂ ಹಾಂ
ಅಲ್ಲೇ ನಾವು ಕಟ್ಟಡ ಇರಲಿಕ್ಕೆ ಗೋಶಾಲೆ ಮತ್ತು ಒಂದು ಟ್ರೈನಿಂಗ್ ಸೆಂಟರು, ತರಬೇತಿ ಕೇಂದ್ರನೂ ಮಾಡೇವಿ ಈಗ ಸದ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದಲ್ದ ಒಂದು ಬನಶಂಕರಿ ಗುಡಿ, ಅನಂತ ಕೃಷ್ಣಾಜಿ ನಾಯಕ್ ಅವ್ರದ್ದು ಕುಲದೇವರು ಬನಶಂಕರಿ, ಆ ಬನಶಂಕರಿದು ಒಂದು ಗುಡಿ ಮಾಡೇವಿ.
ಹ್ಞೂ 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 ಹ್ಞೂ
ಈಗ ಮುಂದೆ ಇನ್ನೂ ಒಂದಿಷ್ಟು ಇದ್ರೊಳಗೆ ಜಾಸ್ತಿ ಇದು ಬೇಕು ಅಂತಂದು, ಫೆಸಿಲಿಟಿ ಬೇಕು ಅಂತಂದು ಅಲ್ಲೇ ಒಂದು ಸಭಾಭವನ, ಮ್ಯೂಸಿಯಮ್ಮು, ಆಮೇಲೆ ನೆಲ ಜಲ ಅದರದ್ದು ಲ್ಯಾಬ್ರೋಟ್ರಿ, ಆಮೇಲೆ ಲೈಬ್ರರಿ, ಈ ಥರ ಎಲ್ಲ ಮುಂದೆ ಮಾಡೋರಿದ್ದೇವೆ.
ಇಂಪ್ರೂವ್ಮೆಂಟ್ ಆದಂಗೆ ಆದಂಗೆ ಇಂಪ್ರೂವ್ ಮಾಡ್ತಾ ಹೊಂಟ್ರಿ ಸರ್.
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಸರ್, ಈ ಹಸುಗಳಿಗೆ ಮೇವು, ಒಟ್ಟು ಇದ್ರದ್ದೆಲ್ಲ ವ್ಯವಸ್ಥೆ ಯಾವ ಥರ ಮಾಡಿರಿ?
ಹಾಂ, ಸದ್ಯಕ್ಕೆ ಮೇವು ಇಲ್ಲಿಯೂ ನಾವು ಸ್ವಲ್ಪ ಬೆಳ್ಕೋತೀವಿ.
ಹ್ಞೂ
ಇದಲ್ದ ರೈತರಿಗೆ ನಾವು ಇದು savayava krushi ಬಗ್ಗೆ ತರಬೇತಿ ಏನು ಕೊಡ್ತೇವಲ್ಲ, ಆ ತರಬೇತಿ ಕೊಡಲಿಕ್ಕೆ ಸ್ವಲ್ಪ ಅನುಕೂಲ ಆಗೋಂಗೆ ಒಂದು ಸ್ವಲ್ಪ ಒಂದು 2 ಎಕರೆ ಎಷ್ಟು ಜಮೀನದೊಳಗೆ ಬೇರೆ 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 ಇದನ್ನು ಹಾಕ್ಕೊಂಡು ಮೇವು, ಕಾಯಿಪಲ್ಯ, ಅರಿಶಿಣ, ಗೋವಿನ ಗೋಧಿ, ಸದಕ ಈ ಥರ ಹಾಕಿ ಅವ್ರಿಗೆ ಟ್ರೈನಿಂಗ್ ಕೊಡ್ತೇವೆ.
ಮೇವನ್ನು ಬಳಸಿರಿ. ಹ್ಞೂ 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 ಸರ್, ಮೊದಲಿಗೆ ಗೋವುಗಳು ಯಾವ್ಯಾವ ತಳಿ ಇದ್ದಾವೆ, ಯಾವ ಥರ ಇದ್ದಾವೆ ಎಲ್ಲನೂ ವಿವರವಾಗಿ ತೋರಿಸಿ ನಂತರ ನಿಮ್ಮ ಟ್ರೈನಿಂಗ್ ಬಗ್ಗೆ ಡಿಸ್ಕಸ್ ಮಾಡೋಣ.
ಹಾಂ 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 ಇಲ್ಲಿ ಇಲ್ಲೇ ಇದ್ರೊಳಗೆ ಆ ಗೋಶಾಲೆ ಒಳಗೆ 4 ಥರದ ತಳಿಗಳನ್ನು ಇದನ್ನು ಮಾಡಬೇಕು ಅಂತ ಮೊದಲ ನಿಶ್ಚಯ ಮಾಡೇವಿ.
ಹ್ಞೂ ಹ್ಞೂ ಹ್ಞೂ
ಒಂದು ಗುಜರಾತದ ಗೀರು, ಕರ್ನಾಟಕದ ಕಿಲಾರಿ, ಕರ್ನಾಟಕ ಮತ್ತು ಮಹಾರಾಷ್ಟ್ರದೊಳಗಿರುವಂಥ ದೇವಣಿ.
ಗೀರ್ ತಳಿ, ಕಿಲಾರಿ, ಹಾಂ, ದೇವಣಿ.
ಈಗ ಸದ್ಯಕ್ಕೆ 3 ತಳಿ ಅವ.
ಹ್ಞೂ ಹ್ಞೂ
ಇನ್ನೊಂದು ಮಲೆನಾಡು ಗಿಡ್ಡ ಅಂತದ, ಆ ಮಲೆನಾಡು ಗಿಡ್ಡನ್ನು ತರಬೇಕಾಗ್ಯದ, ಅದು ಬರ್ಬರ್ತಾ ತರ್ತೇವೆ.
ಹೌದು ರೀ. ಹ್ಞೂ
ನಾವು 12 ಆಕಳಿಂದ ಶುರು ಮಾಡಿ ಈಗ 68, 60, 70, 72 ಅಷ್ಟವ ಎಲ್ಲ ಸೇರಿ.
ಹ್ಞೂ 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 ಓಕೆ ಸರ್. ಈ ಬನಶಂಕರಿ ಗೋಶಾಲೆಗೆ ಜಮೀನನ್ನು ದೇಣಿಗೆ ನೀಡಿದಂಥ ದಾತರು, ನಮಸ್ಕಾರ ಸರ್. ನೀವು ಈ ಒಳ್ಳೆಯ ಉದ್ದೇಶಕ್ಕೋಸ್ಕರ ಗೋಶಾಲೆಗೆ ಜಮೀನನ್ನು ನೀಡಿದಿರಿ. ನಿಮ್ಮಂತೆಯೇ ಇವರು ಕೂಡ ಉತ್ತಮವಾಗಿ ನಡ್ಸ್ಕೊಂಡು ಹೊಂಟಿದ್ದಾರೆ. ನಿಮ್ಗೆ ಹೆಂಗೆ ಅನಿಸ್ತದೆ ಸರ್?
ಇಲ್ಲ, ಚಲೋ ನಡೆಸ್ಯಾರ. ಆ ಗೋವುಗಳು ಸುಪುಷ್ಟವ, ಅವಕ್ಕೆಲ್ಲ ಮೇವು ಬೇರೆ ಕಾಲ ಕಾಲಕ್ಕೆ ಹಾಕ್ತಾರೆ. ನೀರಿನ ವ್ಯವಸ್ಥೆನೂ ಅಲ್ಲಲ್ಲಿ ಮಾಡ್ಯಾರ. ಟ್ರೈನಿಂಗು ತಿಂಗಳಿಗೆ ಒಂದು ದಿವಸ ಇಟ್ಟಿರ್ತಾರೆ, ಮತ್ತು 2 ತಿಂಗಳಿಗೆ ಅದು ಒಂದು ವಾರದ ಇಟ್ಟಿರ್ತಾರೆ. ಗೋಶಾಲೆ ಬಗ್ಗೆ ಮತ್ತು ಊರಲ್ಲಿ ಇದ್ರ ಪ್ರಚಾರ ಇದ್ರ ಈ ಸಂಸ್ಥೆ ಇದರಿಂದ ಆಗ್ಯದ.
ಒಟ್ಟಿನಲ್ಲಿ ನಿಮ್ಮ ಕಡೆಯಿಂದ ಎಲ್ಲರಿಗೂ ಅನುಕೂಲ ಆಗ್ಯದ ರೀ.
ಆಗ್ಯದ.
ಹ್ಞೂ ಸರ್, ಇಲ್ಲಿ ಎಷ್ಟು ಹಸುಗಳಿಗೆ ವ್ಯವಸ್ಥೆ ಆದ ಸರ್?
ಈಗ ಸದ್ಯಕ್ಕೆ ಈ ಗೋಶಾಲೆಯೊಳಗೆ ಒಟ್ಟು 200ಕ್ಕಿಂತ ಜಾಸ್ತಿ ಗೋವುಗಳನ್ನು ಕಟ್ಟುವಂಥ ವ್ಯವಸ್ಥೆ ಅದ.
ಹಾಂ ಸರ್. ಹಾಂ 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 ವ್ಯವಸ್ಥೆ ಅದ ರೀ.
ಸದ್ಯಕ್ಕೆ 70ರಷ್ಟವ, ಈಗ 200ರಷ್ಟು ಗೋವುಗಳನ್ನು ಕಟ್ಟುವಂಥ ವ್ಯವಸ್ಥೆ ಅದ.
ಹಾಂ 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 ಒಟ್ಟು ಸ್ವಚ್ಛಂದವಾಗಿ ಮೇಯೋ ಥರ ಅನುಕೂಲ ಮಾಡಿರಿ ಸರ್.
ಸ್ವಚ್ಛಂದಾಗಿರಬೇಕು. ಅವು ಮುಂಜಾನೆ ಇಲ್ಲಿರ್ತಾವೆ, ಮುಂಜಾನೆಯಿಂದ ಸಂಜೆ ತನಕ ಹಿಂದೆ ನಮಗೆ ಅವಕ್ಕೆ ಅಡ್ಡಾಡಿ ಯಾವಾಗಾದರೂ ಕಟ್ಟಿ ಮೇಯಿಸಬಾರ್ದು.
ಹ್ಞೂ ಹ್ಞೂ ಹೌದೌದು
ಅವು ದಿವ್ಸಕ್ಕೆ ಸ್ವಲ್ಪ ಅಡ್ಡಾಡಬೇಕು.
ಸರ್. ಯಾವ ಥರ ಸಮಯ ನಿರ್ಧಾರ ಮಾಡಿದಿರಿ?
ಸುಮಾರು ಮುಂಜಾನೆ 9:30,
ದಿನಚರಿ ಯಾವ ಥರ ಐತಿ ಸ್ವಲ್ಪ ಹೇಳ್ರಿ.
9, 9:30 ತನಕ ಮುಂಜಾನೆ.
ಹಾಂ
ಆ್ಯಕ್ಚುಲಿ 5:30ಯಿಂದ ನಮ್ಮದು ಗೋಸೇವಾ ಶುರು ಆಗ್ತದೆ.
ಹಾಂ ಹಾಂ
ಮೊದಲು ಗೋಮೂತ್ರ ಹಿಡಿತೀವಿ, ಆಮೇಲೆ ಒಂದು ಕೆಲ ಮೇವು ಹಿಂಡಿ ಎಲ್ಲ ಕೊಟ್ಟು ಆಮೇಲೆ ಇದು ಹಾಲು ಕರಿಯೋದು ಅದನ್ನು ಮುಗಿಸಿದ ಮೇಲೆ 9, 9:30 ಒಳಗೆ ಅವನ್ನ ಹೊರಗೆ ಬಿಡ್ತೇವೆ.
ಹಾಂ ರೀ. ಕರಿ ಹ್ಞೂ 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 ಹ್ಞೂ
ಆಮೇಲೆ ಸಂಜೆ 4ರ ಸುಮಾರು ಮತ್ತೆ ಒಳಗೆ ಕರ್ಕೋತೇವೆ.
ಹ್ಞೂ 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 ಅಂದರೆ ಹೊರಗನು ಅದಕ್ಕೆ ಮೇವಿನ ವ್ಯವಸ್ಥೆ ಐತೇನು ರೀ?
ಹೊರಗೂ ವ್ಯವಸ್ಥೆ ಮಾಡಿರ್ತೀವಿ, ಹೊರಗೂ ವ್ಯವಸ್ಥೆ ಮಾಡಿನ ಬಿಟ್ಟಿರ್ತೇವೆ.
ಹಾಂ ಹ್ಞೂ
ಅಲ್ಲೇ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆನೂ ಅದ ಹೊರಗೆ, ಆಮೇಲೆ ಇಲ್ಲಿಯೂ ವ್ಯವಸ್ಥೆ ಅದ.
ಹ್ಞೂ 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 ಈ ಕಡೆ ದೇವಣಿ ಮತ್ತು ಕಿಲಾರ್ ಇದ್ದಾವೇನು ಸರ್?
ಇದು ಎಲ್ಲ ಕಿಲಾರಿ.
ಹಾಂ ಹಾಂ ಹಾಂ
ಆಮೇಲೆ ಅಲ್ಲೇ ದೇವಣಿ, ಆ ಕಡೆ ದೇವಣಿ ಅದ.
ಹಾಂ ರೀ.
ಇದು ಗೀರು, ಇಲ್ಲೆಲ್ಲ ದೇವಣಿ ಅವ. ಈ ಕಡೆ ದೇವಣಿ ಅವ, ಅಲ್ಲಿ ಆ ಕಡೆ ಕಿಲಾರಿನೂ ಅವ.
ಓಹೋ, ಈ ಕಡೆ ಎಲ್ಲ ದೇವಣಿ. ಹಾಂ ಹಾಂ ಹಾಂ
ಇದೆಲ್ಲ ಗೀರು.
ಇದೆಲ್ಲ ಗೀರ್ ತಳಿ ಹಸುಗಳು.
ಹಾಂ,
ಈಗ ಗೀರ್ ತಳಿ ಹಸುಗಳು ಸಾಮಾನ್ಯವಾಗಿ ಗುಜರಾತ್ ಭಾಗದಲ್ಲಿಯೂ ನಮ್ಮ ಭಾಗಕ್ಕೆ ಯಾವ ಥರ ಹೊಂದ್ಕೊಂಡಿದಾವೆ ಸರ್?
ಹೌದು ಹೌದು. ಹಾಂ, ಇದು 2022ದಾಗ ಬಂದವು, ಜೂನ್ದಾಗ.
ಹ್ಞೂ ಹ್ಞೂ
ಒಂದು 6 ತಿಂಗಳ ತನಕ ಒಂದು ಸ್ವಲ್ಪ ಅವಕ್ಕೂ ಹೊಂದ್ಕೊಳ್ಳೋಕೆ ಇದು ಆಯ್ತು, ಸಮಯ ಬೇಕಾಯ್ತು.
ಹ್ಞೂ ಹ್ಞೂ
ಒಂದು 6 ತಿಂಗಳಾದ್ಮೇಲೆ ಹೊಂದ್ಕೊಂಡವು.
ಹ್ಞೂ
ಈಗ ಅದ 3 ವರ್ಷ, 3.5 ವರ್ಷ ಆಯ್ತು. ಅವ ಬಂದಾಗ 15 ಆಕಳ ಒಂದು ಹೋರಿ ಬಂದಿತ್ತು.
ಹ್ಞೂ
ಸೊ ಈಗ 25-30ರಷ್ಟು ಹೋರಿ ಆಕಳ ಎಲ್ಲ ಸೇರಿ, ಕರು ಎಲ್ಲ ಸೇರಿ 30-32ರಷ್ಟು ಅವ ಗೀರವ.
ಗೀರ್ ಇದಾವ. ದೇವಣಿ ಎಷ್ಟು ಇದಾವೆ ರೀ?
ದೇವಣಿ ಸುಮಾರು 15ರಿಂದ 20 ಅವ.
ಹ್ಞೂ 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 ಸರ್, ಈಗ ಪ್ರತಿನಿತ್ಯ ಇವಕ್ಕೆ ಯಾವ ಥರ ಆಹಾರ ಕೊಡ್ತೀರಿ?
ಹಾಂ, ಪ್ರತಿನಿತ್ಯ ಮೇವು, ಹಿಂಡಿ ಎಲ್ಲ ಕೊಡ್ತೀವಿ.
ಹ್ಞೂ ಅಂದರೆ ಯಾವ ಥರ ಟೈಮ್ ಟೇಬಲ್ ಮಾಡ್ಕೊಂಡ್ರಿ?
ಹಾಂ, ಆಮೇಲೆ ಆ ಟೈಮ್ ಟೇಬಲ್ ಬೆಳಗ್ಗೆನೂ ಕೊಡ್ತೀವಿ.
ಹ್ಞೂ
ಆಮೇಲೆ ಅಲ್ಲಿ ಹೊರಗೆ ಮೈಲಿ ಕಳ್ಸಿರ್ತೀವಿ.
ಹ್ಞೂ
ಆಮೇಲೆ ಮತ್ತೆ ಸಂಜೆಗೆ 4 ಕಡೆ ಬಂದಮೇಲೆ ಈಗಾಗಲೇ ನೋಡ್ರಿ, ಈಗ ಇದೇನು ಬಂದು ಅವು ಮೇವು ಹಾಕಿನ ಕರ್ಕೊಂಬರ್ತೇವೆ.
ಹ್ಞೂ ಹ್ಞೂ ಹ್ಞೂ
ಆ ಗ್ವಾದ್ಲಿ ಒಳಗೆ ಮೇವು ಹಾಕಿ ಕರ್ಕೊಂಬರ್ತೇವೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಇದು ಮೇವು ಇದು ಆದಮೇಲೆ ಸಂಜೆಗೆ ಮತ್ತೆ ನೀರು ಕುಡಿಸಿದ ಮೇಲೆ ಮನೆಗೆ ಹೋಗ್ತಾರೆ ಅವ್ರು.
ಈಗ ಕೆಲವೊಂದು ಕಡೆ ಏನು ಮಾಡ್ತಾರೆ ರೀ, ಗಬ್ಬಿರೋವು, ಕರು ಹಾಕಿರೋವು ಅವಕ್ಕೆ ವಿಶೇಷ ಪೋಷಣೆ ಮಾಡೋದು, ಮತ್ತು ಮಿಕ್ಕಿದವಕ್ಕೆ ಸಪ್ರೇಟ್ ಪೋಷಣೆ ಮಾಡೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ.
ಹ್ಞೂ ಹಾಂ, ಇದು ಇದು ಇದದ. ಈಗ ನೋಡ್ರಿ, ಇಲ್ಲಿ 4 ಕಡೆ ಇಲ್ಲಿ 4 ಹೊರಗ ಇದು ಅದ, ಸಣ್ಣ ಸಣ್ಣ ಭಾಗ.
ಹ್ಞೂ ಹಾಂ ಸರ್. ಹಾಂ ಹಾಂ ರೀ.
ಅದೇ ರೀತಿ ಒಳಗಡೆ ಅಂದರೆ 8 ಬೇರೆ ಬೇರೆ ಭಾಗ ಕಂಪಾರ್ಟ್ಮೆಂಟ್ ಮಾಡೇವೆ.
ಕಂಪಾರ್ಟ್ಮೆಂಟ್ ಮಾಡಿರಿ. ಹ್ಞೂ ಹಾಂ ಹಾಂ ಹಾಂ
ಅದ್ರೊಳಗೆ ಅಕಸ್ಮಾತು ಆಕಳಿಗೆ ಆರಾಮಿಲ್ಲ ಅಥವಾ ಗಬ್ಬದ ಅಥವಾ ಮತ್ತೇನಾರ ಇದು ಅದ, ಬರೇ ಕರುಗಳಷ್ಟೇ ಒಂದು ಕಡೆ ಹಾಕಿರ್ತೇವೆ.
ಹಾಂ
ಸೊ ಆ ಥರ ಬೇರೆ ಬೇರೆ ವ್ಯವಸ್ಥೆ 8 ಕಡೆ ನಮ್ಮ ಕಡೆ ವ್ಯವಸ್ಥೆ ಅದ. ಅಂದ್ರೆ ಗೋಶಾಲೆ ಒಳಗೆ 8 ಬೇರೆ ಬೇರೆ ಕಂಪಾರ್ಟ್ಮೆಂಟ್ ಮಾಡ್ಯಾವ.
ಹ್ಞೂ ಹ್ಞೂ ಇದರ ಸಗಣಿ ಗೋಮೂತ್ರ ಎಲ್ಲ ಯಾವ ಥರ ಕಲೆಕ್ಟ್ ಮಾಡ್ತೀರಿ?
ಹಾಂ, ಕಟ್ಟಿಗೆ, ಇದು ಕೊಟ್ಟಿಗೆ ಗೊಬ್ಬರ ಅಂತಂತಾರೆ ಸಗಣಿ, ಅದನ್ನು ಒಂದು ಕಡೆ ಸಂಗ್ರಹಿಸ್ತೀವಿ.
ಹಾಂ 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 ರೀ.
ನಮ್ಮಲ್ಲಿ ಗೋಬರ್ ಗ್ಯಾಸ್ ಅದ, ಗೋಬರ್ ಗ್ಯಾಸಿಗೆ ದಿನ ಸಗಣಿ ಹಾಕ್ತೀವಿ.
ಹಾಂ ಹಾಂ ಹಾಂ
ಸೊ ಅದರಿಂದ ಗ್ಯಾಸ್ ಉತ್ಪನ್ನ ಆಗ್ತದೆ. ಅದರ ಜೊತೆ ಜೊತೆಗೆ ಸ್ಲರಿ ಸಿಗುತ್ತದೆ.
ಹೌದು ರೀ.
ಸೊ ಸ್ಲರಿ ಕೂಡ ನಾವು ಆ ರೈತರಿಗೆ ಕೊಡ್ತೇವೆ.
ಹಾಂ ಹಾಂ ಹಾಂ
ಆಮೇಲೆ
ಇದನ್ನ ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರ್ರಿ?
ಈಗ ಸದ್ಯಕ್ಕೆ 3 ಜನ ಕೆಲಸ ಮಾಡ್ತಾರೆ.
ಹಾಂ ಹಾಂ ಹಾಂ
3 ಜನ ಬೆಳಗ್ಗೆ ಬರ್ತಾರೆ, ಸಾಯಂಕಾಲ ಹೋಗ್ತಾರೆ, ಬೇರೆ ಬೇರೆ ಸಮಯಕ್ಕೆ ಕರೀತಾರೆ ಅವ್ರಿಗೆ.
ಹಾಂ ಹಾಂ
ಮುಂಜಾನೆ 5:30ರಿಂದ ಶುರು ಆಗ್ತದೆ. ಅದಲ್ದ ಇಲ್ಲೇನು ನಾವು ಇರ್ತೇವಲ್ಲ ಇಲ್ಲಿ ಕೆಲವರು ಅವರು ಮುಂಜಾನೆ 5:30ಗೆ ಗೋಮೂತ್ರ ಹಿಡಿದು ಗೋಸೇವಾ ಶುರು ಮಾಡ್ತೇವೆ.
ಹಾಂ ರೀ. ಹ್ಞೂ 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 ಹ್ಞೂ
ಕೆಲವರು ಒಬ್ಬರು ಇಬ್ಬರನ್ನ ಮುಂಜಾನೆ ಕರೆದಿರ್ತೀವಿ ಅವಶ್ಯಕತೆ ಇದ್ರೆ. ಆದ್ರೆ ಸಂಜೆ 6, 6:30, 7ರ ತನಕನೂ ಈ ಥರ ಟೋಟಲ್ ಟೈಮ್ ಟೇಬಲ್ ಇರ್ತದೆ ನಮ್ಮದು.
ಹ್ಞೂ. ಈಗ ಇದರ ಹಾಲೆಲ್ಲ ಕಲೆಕ್ಟ್ ಆಗ್ತಾವೆ, ಎಷ್ಟು ಲೀಟ್ರ್ವರೆಗೂ ಕಲೆಕ್ಟ್ ಆಗ್ತದೆ ರೀ?
ಹಾಂ, ನಮಗೆ ಈಗ 10, 12 ಅಥವಾ 15ರಷ್ಟು ಬರ್ತದೆ, ಒಮ್ಮೊಮ್ಮೆ ಕಡಿಮೆನೂ ಆಗ್ತದೆ.
ಹ್ಞೂ,
ಆಮೇಲೆ ಹಿಂಡುವಂಥ ಆಕಳ 7, 8 ಇರ್ತಾವು, ಕೆಲವು ಕಡಿಮೆ ಕೊಡ್ತಾವು.
ಹೌದು.
ಸೊ ಅದು ಹಾಲಿಂದ ನಮ್ಮದು ಕೆಲವರು ಇಲ್ಲೇ ಬಂದು ಔಷಧಿ ಸಲುವಾಗಿ ಮಕ್ಕಳ ಸಲುವಾಗಿ ತೊಗೊಂಡು ಹೋಗ್ತಾರೆ. ಸೊ ಅವ್ರಿಗೆ ಇಲ್ಲಿ ಹಾಲು ಕೊಡ್ತೀವಿ, ನಾವೇನು ಒಯ್ದು ಡೈರಿಗೆ ಹಾಕೋದಿಲ್ಲ, ಇಲ್ಲೇ ಕೊಡ್ತೀವಿ.
ಹ್ಞೂ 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 ಹ್ಞೂ
ಅದಲ್ದ ನಾವು ಹಾಲಿನಿಂದ ಮೊಸರು, ಮೊಸರಿನಿಂದ ಮಜ್ಜಿಗೆ, ಮಜ್ಜಿಗೆಯಿಂದ ತುಪ್ಪ, ಬೆಣ್ಣೆ ಮಾಡಿ ತುಪ್ಪ.
ಹಾಂ ಹ್ಞೂ
ಸೊ ಈ ಥರ ಒಂದೇನೋ ಹಳೆ ಪದ್ಧತಿ ಅದಲ್ಲ, ಈ ಹಳೆ ಪದ್ಧತಿಯಿಂದ ನಾವು ಇಲ್ಲೇ ತಯಾರು ಮಾಡ್ತೇವೆ.
ಹ್ಞೂ ತಯಾರು ಮಾಡ್ತೀರಿ. ಅಂದರೆ ತುಪ್ಪನೂ
ತುಪ್ಪನ ಮಾರ್ತೇವೆ. ಆ್ಯಕ್ಚುಲಿ ನಾವು ಉಳಿದ ಹಾಲು ಡೈರಿಗೆ ಹಾಕ್ದ ಏನು ಉಳಿತದಲ್ಲ ಗೋಶಾಲೆ ಬಳಕೆಗೆ ಮತ್ತು ಇಲ್ಲಿ ಯಾರು ಬಂದಲ್ಲಿ ತೊಗೊಂಡು ಹೋಗ್ತಾರೆ ಔಷಧಿ ಸಲುವಾಗಿ, ಮಕ್ಕಳ ಸಲುವಾಗಿ, ಅದನ್ನು ಬಿಟ್ಟು ಉಳಿದದ್ದೆಲ್ಲ ಹಾಲು ನಾವು ತುಪ್ಪ ಮಾಡ್ತೀವಿ.
ತುಪ್ಪ ಮಾಡ್ತೀರಿ. ಈ ಮಾರ್ಕೆಟ್ ಯಾವ ಥರ ಮಾಡ್ತೀರಿ ಸರ್? ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ ರೀ?
ಇಲ್ಲ ಇಲ್ಲ, ಮಾರ್ಕೆಟು ನಾವು ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ. ನಾವು ಪ್ರಶ್ನೆ ಬರೋದಿಲ್ಲ.
ಹ್ಞೂ,
ಸುಮಾರು ಒಂದು 8-10 ಜನ ಕೇಳಿದಾಗ ಒಬ್ಬರಿಗೆ ಕೊಡ್ಲಿಕ್ಕೆ ಆಗ್ತದೆ, ಯಾಕಂದ್ರೆ ಡಿಮಾಂಡ್ ಭಾಳ ಅದ.
ಡಿಮ್ಯಾಂಡ್ ಭಾಳ ಅದ, ಉತ್ಪತ್ತಿ ಕಡಿಮೆ ಅದ.
ಮತ್ತು ನಮ್ಮಲ್ಲಿ ಎಲ್ಲ ಆಕಳು ಇರೋದು ಜವಾರಿ.
ಹೌದು ರೀ.
ಸೊ ಜವಾರಿ ಆಕಳದ ಬೆಣ್ಣಿಗೆ ಮತ್ತು ತುಪ್ಪಕ್ಕೆ ಭಾರಿ ಡಿಮಾಂಡ್ ಅದ. ಸೊ ಅದು ಎಲ್ಲರಿಗೂ ಗೊತ್ತದ. ಮತ್ತು ರೀಸನೇಬಲ್ ರೇಟ್ನಾಗ 2200 ಕಿಲೋ ಮಾಡ್ತೇವೆ ನಾವು.
ಹ್ಞೂ ಹ್ಞೂ. ಈಗ ಸಾಮಾನ್ಯವಾಗಿ ಹಸುಗಳು ಸಾಕ್ಬೇಕಂದ್ರೆ ಜವಾರಿ ಸಾಕಿದರೆ ಹಾಲು ಕಡಿಮೆ ಕೊಡ್ತದ, ಅದರಿಂದ ಲಾಭ ಏನದ?
ಹ್ಞೂ, ಹೌದು
ಅದೇ ನಾವು ಜರ್ಸಿ ತಂದರೆ ಹಾಲು ಜಾಸ್ತಿ ಕೊಡ್ತದ, ದುಡ್ಡು ಬರ್ತಾವ, ಈ ಥರ ವಿಚಾರ ಇರ್ತದೆ ರೀ.
ಹೌದು ಹೌದು.
ಅಂಥವ್ರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದ್ರ ಬಗ್ಗೆ ನಾನು ಹೇಳೋಕ್ಕಿಂತ ಕನ್ನೇರಿ ಶ್ರೀಗಳು ಭಾಳಷ್ಟು ಹೇಳ್ಯಾರ. ಜವಾರಿ ಆಕಳನ ಆಕಳ, ಈ ಜರ್ಸಿ ಮತ್ತು HF ಏನವಲ್ಲ ಅವು ದೆವ್ವ ಹಂದಿ ಅಂತ ಹೇಳ್ತಾರೆ ಅವರು.
ದೆವ್ವ. ಹ್ಞೂ ಹ್ಞೂ ಹೌದು ರೀ,
ಸೊ ಅಂದ್ರೆ ಇದ್ರ ಮೇಲೆ ನಾ ಜಾಸ್ತಿ ಹೇಳೋದಿಲ್ಲ. ಆ್ಯಕ್ಚುಲಿ ಆಕಳ ಅಂತಂದ್ರೆ 33 ಕೋಟಿ ದೇವಿ ದೇವತಾ ಇರುವಂಥ ಆಕಳ ಅಂತಂದ್ರೆ ನಮ್ಮ ಜವಾರಿ ಆಕಳ.
ಹೌದು ರೀ.
ಸೊ ಜವಾರಿ ಆಕಳನ ಆಕಳ, ಉಳ್ಕಿದ ಯಾವುದೂ ಆಕಳಲ್ಲ. ಸೊ ಮೊದ್ಲಿನ ತೊಟ್ಟು ನಮ್ಮ ಹಿರಿಯರೆಲ್ಲರೂ ಜವಾರಿ ಆಕಳದ ಮೇಲೇನ ಒಕ್ಕಲ್ತನ ಮಾಡ್ತಿದ್ರು.
ಹ್ಞೂ
ಸೊ ಅದರಿಂದ ಬರುವಂಥ ಸಗಣಿ, ಆಮೇಲೆ ಗೋಮೂತ್ರ, ಸೊ ಆ ಇದು ಎಲ್ಲ ಏನದಲ್ಲ, ಅದರಿಂದ ಫಲವತ್ತಾಗಿ ಬೆಳೀತಿತ್ತು. ಸೊ ಅದನ್ನು ಬಿಟ್ಟು ಈಗ ನಾವು ಕೆಮಿಕಲ್ ಎಲ್ಲ ಹಾಕ್ಲಿಕತ್ತೇವೆ ಮತ್ತು ನಾವು ಭೂಮಿನೂ ಕಡಿಸ್ಕೊಳಕತ್ತೇವೆ.
ಹಾಂ ರೀ. ಹ್ಞೂ ಹ್ಞೂ ಕರುಗಳು ಎಷ್ಟಿದಾವೆ ಸರ್? ಅದಕ್ಕೆ ಸಪ್ರೇಟೇ ಮಾಡಿದಿರಿ ಕರುಗಳಿಗೆ?
ಹಾಂ, ಸಪ್ರೇಟು ಅಲ್ಲದ ಅಲ್ಲಿ ಮಾಡ್ತೀವಿ, ಆ ಕಡೆ ಒಂದದ ಅಲ್ಲಿ ಇರ್ತಾವೆ.
ಹಾಂ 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 ಹಾಂ. ಈ ಕರುಗಳಿಗೆ ಏನಾದರೂ ವಿಶೇಷ ಪೋಷಣೆ ಮಾಡ್ತೀರೇನು ಸರ್ ಇಲ್ಲಿ?
ಕರುಗಳ ಪೋಷಣೆ ಅಂತಂದ್ರೆ ನಮ್ಮದು ಹಾಲು ಮುಖ್ಯ ಅಲ್ಲ, ಕರುಗಳು ಕುಡಿದು ಮ್ಯಾಲೆ ಕರುಗಳ ಉಳಿದಿದ್ದ ಮಾತ್ರ ನಾವು ವಾಪರಿಸ್ತೇವೆ.
ಮಿಕ್ಕಿದ್ದ ಹಾಲು. ಹ್ಞೂ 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 ಹ್ಞೂ
ಕರುಗಳ ಕುಡಿಲಿಕ್ಕೆ ಪೂರ್ತಿ ಅವಕಾಶ ಕೊಡ್ತೇವೆ.
ಹ್ಞೂ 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 ಹ್ಞೂ. ಸರ್, ಈಗ ಯಾವುದೇ ಹಸುಗಳಾಗಲಿ ಆಕಳಂದರೆ ಹಾಲು ಕೊಡ್ತದೆ, ಅದರಿಂದ ಲಾಭ ಅದಂತ ಇಟ್ಕೊಂತಾರೆ. ಹೋರಿಗಳು ಹುಟ್ಟಿದ್ರೆ ಅದು ಕೆಲವೊಬ್ರಿಗೆ ಭಾಳ ಭಾರ ಅನ್ನಿಸ್ತದೆ ರೀ. ರೈತರಿಗಾದ್ರೆ ಏನು ತೊಂದರೆ ಆಗೋದಿಲ್ಲ, ಯಾಕಂದ್ರೆ ಅವರು ಗಳೆ ಹೂಡ್ಕೊಂತಾರ, ಬಳಸ್ಕೊಂತಾರ. ಇಲ್ಲಿ ಇರುವಂಥ ಹೋರಿಗಳನ್ನ ಯಾವ ಥರ ಬಳಕೆ ಮಾಡ್ತಾರೆ ಸರ್ ನೀವು?
ನಾವು ಹೋರಿಗಳನ್ನು ಇದನ್ನು ಕೆಲವು ರೈತರು ಕೇಳಿಕತ್ತಾರೆ. ಇತ್ತಿತ್ತಲಾಗ ಏನಾಗ್ಯದ, ಮೊದ್ಲಿನ ಟ್ರ್ಯಾಕ್ಟರ್ಲಿ ಏನು ಬಳಸ್ತಿದ್ರಲ್ಲ, ಈಗೀಗ ಹೋರಿಯಿಂದ ಮಾಡೋದ್ರಿಂದ ಅನುಕೂಲ ಆಗ್ತದ ಅಂತ ಜನರಿಗೆ ಕಲ್ಪನಾ ಬರ್ಲಿಕತ್ತದ.
ಹಾಂ ರೀ. ಹ್ಞೂ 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 ಹ್ಞೂ.
ಸೊ ಅದಕ್ಕೆ ಇದು ಏನದಲ್ಲ, ಹೊಲದೊಳಗೆ ಉಳುಮೆ ಮಾಡೋದು ಏನದಲ್ಲ, ಅದನ್ನು ಕೆಲವರೆಲ್ಲ ಮತ್ತೆ ವಾಪಸ್ ಇದಕ್ಕೆ ಬರ್ಲಿಕತ್ತಾರ.
ಹೂಡ್ಲಕ್ಕೆ. ಹ್ಞೂ ಹ್ಞೂ. ವಾಪಸ್ ಬರ್ಲಕತ್ತಾರ.
ಇಲ್ಲಿ ಬರ್ತಾರ, ಕೇಳ್ತಾರ, ಸಣ್ಣ ಇದ್ರೆ ಕೊಡ್ರಿ ಅಂತ.
ಹಾಂ ಹಾಂ ಹಾಂ
ನಾವು ಹೋರಿಯನ್ನ ಕೊಡ್ತೇವೆ ಅವ್ರಿಗೆ.
ಹಾಂ ಹಾಂ ಹಾಂ. ಅದರಲ್ಲೂ ಸ್ಪೆಷಲ್ ಆಗಿ ದೇವಣಿ ಹೋರಿಗಳಂದ್ರೆ ಭಾಳ ಫೇಮಸ್ ಸರ್ ಒಕ್ಕಲ್ತನಕ್ಕೆ.
ಹಾಂ, ದೇವಣಿ, ಹಾಂ ಇಲ್ಲಿ ನೋಡ್ರಿ, ದೇವಣಿ ಇಲ್ಲವ, ದೇವಣಿ ಅವಲ್ಲ ಭಾರಿ ಎತ್ತರ ಮತ್ತು ಇದು ಬರ್ತಾವೆ.
ಹಾಂ ರೀ.
ಅದೇ ರೀತಿ ಕಿಲಾರಿನೂ ಆಕಳ ಎತ್ತು ಅಂತಂದ್ರೆ ಭಾರಿ ಎತ್ತರ.
ಹಾಂ ಸರ್. ಹೌದು ರೀ.
ಈಗ ನಮ್ಮ
ಕಿಲಾರಿಗೆ ಬೆಲೆನೂ ಜಾಸ್ತಿ, ಬೇಡಿಕೆನೂ ಜಾಸ್ತಿ.
ಬೇಡಿಕೆನೂ ಜಾಸ್ತಿ, ಬೇಡಿಕೆನೂ ಜಾಸ್ತಿ. ನನಗನ್ಸೋ ಮಟ್ಟಿಗೆ ಜವಾರಿ ಆಕಳದೊಳಗೆ ಕಿಲಾರಿ ಭಾಳ ಎತ್ತರದ್ದು, ಅದ ಹೈಯೆಸ್ಟು.
ಹಾಂ ಹೌದು ರೀ. ಸರ್, ನಿಮ್ಮ ಗೋಶಾಲೆ ಕಡೆಯಿಂದ ರೈತರಿಗೆ ಟ್ರೈನಿಂಗು ಕೊಡ್ತೀವಂತ ಕೊಡ್ತೀರಂತ ಕೇಳಿದ್ವಿ.
ಹಾಂ, ಹೌದು ಹೌದು. ಇದು ಆ್ಯಕ್ಚುಲಿ
ಹಾಂ ಹಾಂ ಸರ್.
ನಮ್ಮ ಸಂಘದ ಹಿರಿಯ ಪ್ರಚಾರಕರು ಕೃಷ್ಣಪ್ಪ ಅಂತ ನಮ್ಮ ಕ್ಷೇತ್ರೀಯ ಪ್ರಚಾರಕರಿದ್ದರು ಅವರು.
ಹಾಂ ಹಾಂ ರೀ. ಹಾಂ ಹಾಂ ಹಾಂ
ಅವ್ರದ್ದು ಒಂದು ಕಲ್ಪನೆ ಇತ್ತು.
ಹಾಂ ರೀ.
ನಮ್ಮ ಹೆಡ್ ಆಫೀಸು ತೀರ್ಥಹಳ್ಳಿ ಒಳಗದ, ಹಾಂ, ಅಂದ್ರೆ ದಕ್ಷಿಣ ಕರ್ನಾಟಕದಾಗ.
ತೀರ್ಥಹಳ್ಳಿಯಲ್ಲಿ. ಹ್ಞೂ ಹ್ಞೂ. ಹೌದು.
ಸೊ ಉತ್ತರ ಕರ್ನಾಟಕದಾಗ ಈ ಥರದ ಒಂದು ಪ್ರಕಲ್ಪ ಇರಬೇಕು, ಎದರಿಂದ ರೈತರಿಗೆ ಅನುಕೂಲ ಆಗಬೇಕು ಅಂತಂದು ಅವ್ರು ಕಲ್ಪನೆ ಮಾಡಿದರು.
ಹ್ಞೂ ಹ್ಞೂ
ಸೊ ಇಲ್ಲೇ ಈ ಜಾಗ ಸಿಕ್ಕ ಮೇಲೆ ಇಲ್ಲೇನು ದಾನ ಕೊಟ್ರಲ್ಲ, ಅದಾದಮೇಲೆ ಈ ಥರ ಒಂದು ಕಲ್ಪನೆ ಇದನ್ನು ತಿರುಪತಿ ಕೊಡಬೇಕು ಅಂತ.
ಹ್ಞೂ. ಹಾಂ ರೀ.
ಸೊ ನಾವು ಪ್ರತಿ ತಿಂಗಳ ಒಂದು ದಿವಸದ್ದು ಟ್ರೈನಿಂಗ್ ಕೊಡ್ತೀವಿ.
ಪ್ರತಿ ತಿಂಗಳು ಒಂದಿನ.
ಪ್ರತಿ ತಿಂಗಳ ಒಂದಿನ ಒಂದು ದಿವಸದ್ದು ಟ್ರೈನಿಂಗ್ ಕೊಡ್ತೀವಿ.
ಹ್ಞೂ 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 ಹ್ಞೂ.
ಅದಲ್ಲದೆ ಸುಮಾರು 3 ತಿಂಗಳಿಗೊಮ್ಮೊಮ್ಮೆ 5ರಿಂದ 7 ದಿವಸದ್ದು ಕೊಡ್ತೇವೆ ಟ್ರೈನಿಂಗ್.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಬರ್ತಾರೆ ಯಾರು ಒಂದಿನ ಒಂದು ದಿವಸದ ಟ್ರೈನಿಂಗ್, 5 ದಿನ, 5 ದಿನ.
ಪ್ರತಿ ತಿಂಗಳ ಒಂದಿನ, 3 ತಿಂಗಳಿಗೆ ಒಂದು ಸತಿ 5 ದಿನ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗಾಗಲೇ ಸುಮಾರು ಒಂದು 600ರಿಂದ 700 ಜನ ಒಂದು ದಿವಸದ್ದು ಮತ್ತು 5 ದಿವಸದ್ದು ಟ್ರೈನಿಂಗ್ ತೊಗೊಂಡು ಹತ್ತಿರದಿಂದ ಬಂದವರು.
ಹ್ಞೂ
ಸುಮಾರು ಈ ಉತ್ತರ ಕರ್ನಾಟಕದವರು 80% ಉತ್ತರ ಕರ್ನಾಟಕದವರು, 20% ಇವನ್ ದಕ್ಷಿಣ ಕರ್ನಾಟಕದಿಂದನೂ ಬೆಂಗಳೂರು, ಮೈಸೂರು, ಮಂಡ್ಯ ಆ ಕಡೆಯಿಂದನೂ ಬಂದವರಿದ್ದಾರೆ.
ಹ್ಞೂ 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 ಇಲ್ಲಿ ವಿಶೇಷವಾಗಿ ಏನೇನು ಟ್ರೈನಿಂಗ್ ಕೊಡ್ತೀರಿ, ಏನೇನು ತಯಾರಿಕೆ ಬಗ್ಗೆ ಹೇಳ್ತೀರಿ?
ಹಾಂ, ತರಬೇತಿ ಸಾವಯವ ಕೃಷಿ ಬಗ್ಗೆ ಒಂದು ದಿವಸದ ಟ್ರೈನಿಂಗ್ನಾಗ ಬೇಸಿಕ್ಕು ಸೊ ಅದನ್ನು ಕೊಡ್ತೇವೆ.
ಹಾಂ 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 ಹಾಂ
ಅದರ ಜೊತೆಗೆ ಯಾವ ಥರ ಜೀವಾಮೃತ ಮಾಡಬೇಕು, ಗೋಕೃಪಾಮೃತ ಬಗ್ಗೆ ಯಾವ ಥರ ಇದು ಅದನ್ನೆಲ್ಲ ಪ್ರಾಕ್ಟಿಕಲ್ಲು ನಾವು ಹೇಳ್ಕೊಡ್ತೀವಿ.
ಹಾಂ ಮಾಡಿ ತೋರಿಸ್ತೀರಿ. ಹಾಂ ಹಾಂ ಹಾಂ
ಜೊತೆಗೆ ಗೋ ಉತ್ಪನ್ನಗಳನ್ನು ಮಾಡೋವನ್ನು ಒಂದು ಸ್ವಲ್ಪ ಬಗ್ಗೆ ಹೇಳ್ಕೊಡ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ
ಮಾಡಿ ಅವತ್ತು ಒಂದೇ ದಿವಸದಾಗ ಮಾಡಿ ತೋರಿಸ್ಲಿಕ್ಕೆ ಆಗೋದಿಲ್ಲ.
ಹೌದು ಹೌದು,
ಅದರ ಸಲುವಾಗಿ 3 ದಿವಸ ಟ್ರೈನಿಂಗು ಮತ್ತು 5 ದಿವಸ ಟ್ರೈನಿಂಗ್ನೊಳಗೆ ಅದನ್ನು ಕವರ್ ಮಾಡ್ತೀವಿ.
ವಿಸ್ತಾರವಾಗಿ ಮಾಡ್ತೀರಿ. ಸರ್, ನಿಮ್ಮ ಗೋಶಾಲೆಯಲ್ಲಿ ಏನೇನು ಗೋ ಉತ್ಪನ್ನಗಳು ತಯಾರಾಗ್ತವೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಹಾಂ ಹಾಂ ನಮ್ಮ ಗೋಶಾಲೆಯೊಳಗೆ ಗೋ ಅರ್ಕ, ಗೋನಾಯಿಲ್ ಅಂತಂದ್ರೆ ಈ ಫರ್ಸಿ ಒರೆಸ್ಲಿಕ್ಕೆ, ಹಾಂ ಹಾಂ ಫಿನೈಲ್ ಟೈಪು.
ಪಿನಾಲ್ ಟೈಪು. ಹ್ಞೂ
ಹಾಂ, ಗೋನಾಯಿಲ್ದು ಒಂದು ವಿಶೇಷ ಇದು ಅಂತಂದ್ರೆ ಅದ್ರೊಳಗೆ ಗೋಮೂತ್ರ ಮತ್ತು ಅರಶಿಣ ಇರ್ತದೆ.
ಹ್ಞೂ ಮಿಕ್ಸ್ ಇರ್ತದೆ.
ಇವೆರಡೂ
ರೋಗ ನಿರೋಧಕ ಶಕ್ತಿನೇ.
ಆರೋಗ್ಯದ ದೃಷ್ಟಿಯಿಂದ ಚಲೋ ಮತ್ತು ಸ್ವಚ್ಛನೂ ಆಗ್ತವೆ.
ಹ್ಞೂ ಹ್ಞೂ
ಸೊ ಈಗ ನಮ್ಮ ಗೊನಾಯಿಲ್ ಏನದಲ್ಲ ಭಾಳಷ್ಟು ಪ್ರಸಿದ್ಧ ಆಗ್ಯದ, ಭಾಳಷ್ಟು ಮಂದಿ ಒಯ್ತಾರೆ. ಸೊ ಗೋ ಅರ್ಕ ಆ್ಯಕ್ಚುಲಿ ಇದು ಔಷಧಿ ಅಲ್ಲ, ಇದು ರೋಗ ನಿರೋಧಕ ಶಕ್ತಿ ಬರಲಿಕ್ಕೆ ದಿನ ಒಂದಿಷ್ಟು ಒಂದು 10 ml 20 ml ನಾವು ತಗೋತಾ ಇದ್ದರೆ ನಮಗೆ ಸಣ್ಣ ಪುಟ್ಟ ಯಾವುದೇ ರೋಗಗಳು ಬರೋದಿಲ್ಲ.
ಹ್ಞೂ
ಅದ್ರ ಜೊತೆ ಧೂಪ ಮಾಡ್ತೇವೆ, ಪ್ರಣತಿ ಮಾಡ್ತೇವೆ, ದಂತ ಮಂಜನ ಮಾಡ್ತೇವೆ, ಆಮೇಲೆ ಸೋಪು ಮಾಡ್ತೇವೆ.
ಸೋಪು. ಹ್ಞೂ
ಇದಲ್ದ ಇನ್ನೂ ಒಂದು 5-6 ಐಟಮ್ ಮಾಡಬೇಕು ಅಂತದ.
ಇಷ್ಟೆಲ್ಲ ಪ್ರಾಡಕ್ಟ್ಗಳು. ಹ್ಞೂ
ಆದ್ರೆ ಅದ್ರದ್ದು ಈಗ ಜವಾರಿ ಬಾಮ್ ಅಂತ ಮೊದಲು ಮೆಂಥಾಲ್ ಅಂತ ಬರ್ತಿತ್ತು, ತಲಶೂಲ್ ಇದ್ದಾಗ ಸ್ವಲ್ಪ ಹಚ್ಕೊಳ್ಳೋದು.
ಹೌದು ಹೌದು ರೀ,
ಸೊ ಆ ಥರದ್ದು ಮಾಡ್ತೇವೆ, ಬಾಮ್ ಮಾಡ್ತೇವೆ.
ಒಂದು ಬಾಂಬ್ ತಯಾರು ಮಾಡ್ಬೇಕು. ಸರ್, ಈಗ ಈ ತಯಾರ ವಿಭೂತಿನೂ ಮಾಡ್ತೀರೇನು ಸರ್?
ಹಾಂ, ವಿಭೂತಿ ಮಾಡ್ತೇವೆ.
ಹ್ಞೂ
ಆಮೇಲೆ ಅಗ್ನಿಹೋತ್ರದ ಕುಳ್ಳು.
ಕುಳ್ಳು. ಹ್ಞೂ ಹ್ಞೂ
ಹಾಂ, ಅಗ್ನಿಹೋತ್ರ ಮಾಡ್ತಾರೆ ಎಲ್ಲ. ಈಗ ಭಾಳಷ್ಟು ಜನ ಅಗ್ನಿಹೋತ್ರ ಮಾಡ್ತಾರೆ. ಸೊ ಅಗ್ನಿಹೋತ್ರದ ಕುಳ್ಳು ಮಾಡ್ತೇವೆ.
ಹ್ಞೂ ಹ್ಞೂ
ಆಮೇಲೆ ಇದು ಸಗಣಿ ಪುಡಿ, ಇದರಿಂದ ತಾಮ್ರಗೌರ ಅಂತ ಒಂದು ಪ್ರಾಡಕ್ಟ್ ಒಬ್ರು ಮಾಡ್ತಾರೆ.
ಹ್ಞೂ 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 ಪುಡಿ ರೆಡಿ ಮಾಡಿ ಕೊಡ್ತೀರಿ.
ಸೊ ಅವ್ರಿಗೆ ಇದು ಸಗಣಿ ಪುಡಿನೂ ರೆಡಿ ಮಾಡಿ ಕೊಡ್ತೇವೆ.
ಹ್ಞೂ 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 ಸರ್, ಈಗ ಸುಮಾರು ಜನ ಗೋ ಉತ್ಪನ್ನಗಳನ್ನು ನಿಮ್ಮ ಹತ್ರ ಟ್ರೈನಿಂಗ್ ತೊಗೊಂಡೋಗಿ ಮಾಡೋರಿದ್ದಾರೆ. ಸಮಸ್ಯೆ ಏನಂದರೆ ಕೆಲವೊಬ್ಬರು ಅವರ ಟ್ಯಾಲೆಂಟ್ ಮೇಲೆ ಪ್ರಚಾರ ಮಾಡಿಕೊಂಡು ಮಾರಾಟ ಮಾಡ್ತಾರೆ. ಕೆಲವೊಬ್ರಿಗೆ ಮಾಡಿದ್ದು ಮಾರಾಟ ಮಾಡೋಕ್ಕೂ ಆಗೋದಿಲ್ಲ.
ಹಾಂ,
ನೀವು ಯಾವ ಥರ ಇದನ್ನು ಮಾರ್ಕೆಟಿಂಗ್ ಬಗ್ಗೆ ಹೇಳ್ಕೊಡ್ತೀರಿ?
ಈಗ ಸದ್ಯಕ್ಕೆ ನಾವು ಏನು ಟ್ರೈನಿಂಗ್ದಾಗ ಮಾರ್ಕೆಟಿಂಗ್ ಬಗ್ಗೆ ಹೇಳ್ತಿರ್ತೇವೆ.
ಹ್ಞೂ
ಆದ್ರೆ ಸದ್ಯಕ್ಕೆ ನಾವು ಅವ್ರ ಕಡೆಯಿಂದ ಗೋ ಉತ್ಪನ್ನಗಳನ್ನು ತೊಗೊಂಡು ಮಾರೋ ಇದ್ರೊಳಗೆ ಈಗ ಸದ್ಯಕ್ಕೆ ನಾವು ಯಾವುದೇ ಥರ ಯೋಜನೆ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ಸದ್ಯಕ್ಕೆ ನಾವು ನಮ್ಮ ಪ್ರಾಡಕ್ಟ್ ಏನು ಮಾರ್ತೀವಲ್ಲ, ಸೊ ಅದನ್ನು ಸುತ್ತಮುತ್ತಲು ಕೆಲವೊಂದು ಹಳ್ಳಿಯೊಳಗೆ ಈ FPOದೊಳಗೆ ಇಟ್ಟು, ಆಮೇಲೆ ಬೇರೆ ಬೇರೆ ಕಡೆ ಕಿರಾಣಿ ಅಂಗಡಿಯೊಳಗೂ ಕೆಲವರು ಇಟ್ಟು ಮಾರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಜೊತೆ ಜೊತೆಗೆ ನಮ್ಮದು ಇನ್ನೂ ಒಂದು ವಿಶೇಷ ಕೆಲಸದ ಒಂದು ಕೆಲಸ ನಾವು ಇದು ಮಾಡೇವಿ. ಅದು ಏನಂತಂದ್ರೆ ಪ್ರತಿ ವಾರ ಇಲ್ಲೇ ಸಾವಯವ ಪದ್ಧತಿಯೊಳಗೆ ಬೆಳೆದಂತಹ ಕಾಯಿಪಲ್ಯ ತೊಗೊಂಡು ಗೋಕಾಕಕ್ಕೆ ಹೋಗಿ ಮಾರಿ ಬರ್ತೇವೆ.
ಹಾಂ ಸರ್. ಓ ಹೋ ಹೋ ಹೋ.
ಪ್ರತಿ ವಾರ 2 ಸರ್ತೆ, ಬುಧವಾರ ಮತ್ತು ರವಿವಾರ ಗೋಕಾಕ.
ಪ್ರತಿ ವಾರದಲ್ಲಿ 2 ಸರ್ತಿ. ಹಾಂ ಹಾಂ ಹಾಂ.
ಸುಮಾರು 2.5 2.75 ವರ್ಷ ಆತೀಗ. ಪ್ರತಿ ವಾರ ಇಲ್ಲಿಂದ ನಾವು ಒಯ್ದು ನಾವು ಮಾರಿ ಬರ್ತೇವೆ.
ಬೇಡಿಕೆ ಚೆನ್ನಾಗೈತೆ.
ಬೇಡಿಕೆ ಚೆನ್ನಾಗಿದೆ.
ಹ್ಞೂ
ಇಲ್ಲೇ ನಮ್ಮ ಕೌಜಲಗಿ ಮತ್ತು 5 ಹಳ್ಳಿ, ಕುಲ್ಗೋಡು ಮತ್ತು 5 ಹಳ್ಳಿ.
ಹ್ಞೂ.
ಈ ಗೋಶಾಲೆ ಇರೋದು ಕುಲ್ಗೋಡು ಮತ್ತು ಕೌಜಲಗಿ ಮಧ್ಯ.
ಮಧ್ಯದಲ್ಲಿ. ಹಾಂ.
ಸೊ ಕುಲ್ಗೋಡು ಮತ್ತು ಕೌಜಲಗಿ ಈ 2 ಹಳ್ಳಿ ಜೊತೆ ಜೊತೆಗೆ 5-5 ಹಳ್ಳಿ ಸೆಲೆಕ್ಟು, ಅಂದ್ರೆ ಟೋಟಲ್ 12 ಹಳ್ಳಿ ಒಳಗೆ ರೈತರಿಗೆ ನಾವು ಸಂಪರ್ಕ ಮಾಡಿ ಒಂದು ದೊಡ್ಡ ಕಾರ್ಯಕ್ರಮ ಇಲ್ಲೇ ಕನ್ನೇರಿ ಶ್ರೀಗಳದ ಕಾರ್ಯಕ್ರಮ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
1,000 ಇವರು ರೈತರು ತಮ್ಮ ಕುಟುಂಬ ಸಹಿತ ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಸೊ ಆವಾಗ ಈ ಇದರಿಂದ ಏನೋ ಈ ಪ್ರಕಲ್ಪದಿಂದ ನಮ್ಮೂರ ಕಾಯಿ ಪಲ್ಯ, ನಮ್ಮೂರ ಕಾಯಿ ಪಲ್ಯ ಬೆಳಸು ಬಳಸು ಬಾಳಿಸು ಈ ಥರ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ.
ಹ್ಞೂ
ಕಾಯಿಪಲ್ಯ ಬೆಳೆಸ್ಬೇಕು. ನಾವು ಏನು ಹೇಳ್ತೇವೆ, ಈಗ ಎಣ್ಣೆ ಹೊಡೆದ ಏನು ಕಾಯಿಪಲ್ಯ ಮಾರ್ಕೆಟ್ನಾಗ ಬರ್ತದ, ಅದನ್ನು ಬಂದ್ ಮಾಡಿರಿ, ನೀವು ತಿನ್ಬೇಡ್ರಿ, ನಿಮ್ಮಲ್ಲೇ ಸಾಕಷ್ಟು ಭೂಮಿ ಅದ, ಸ್ವಲ್ಪ ನಿಮ್ಮ ಸಲುವಾಗಾರ ನೀವು ಕಾಯಿಪಲ್ಯ ಬೆಳ್ಕೊಡ್ರಿ, ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳಿಗೆ ವಿಷ ಮುಕ್ತ ಕಾಯಿಪಲ್ಯ ಕೊಡ್ರಿ ಅಂತ ಹೇಳ್ತೇವೆ.
ಹ್ಞೂ. ಸಾವಯವದಲ್ಲಿ ಬೆಳ್ಕರಿ. ಹ್ಞೂ ಹ್ಞೂ
ಸೊ ಅದೇ ರೀತಿ 12 ಹಳ್ಳಿಯಿಂದ ಸುಮಾರು 49 ಜನ ಕಾಯಿಪಲ್ಯ ಬೆಳಿಲಿಕ್ಕೆ, ಅದು ಸುಮಾರು 49 ಜನ ಬೀಜ ತೊಗೊಂಡೋದ್ರು. ಬೀಜನೂ ನಾವು ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸುಮಾರು ಒಂದು 20-25 ಜನ ಇವತ್ತಿನ ತನಕ ನಮಗೆ ಕಾಯಿಪಲ್ಯ ಬೇರೆ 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 ಸಮಯಕ್ಕೆ ಬೆಳೆದು ಕೊಡ್ತಾರೆ, ತಾವು ಬಳಸ್ತಾರೆ, ಮತ್ತು ತಮ್ಮ ಸುತ್ತಮುತ್ತಲ ಜನರಿಗೂ ಕೊಡ್ತಾರೆ, ಮತ್ತು ನಮಗೆ ತಂದು ಕೊಡ್ತಾರೆ.
ಹ್ಞೂ ಹ್ಞೂ. ನೀವು ಮಾರ್ಕೆಟಿಂಗ್ ಮಾಡ್ತೀರಿ.
ನಾವು ಅದನ್ನು ಮಾರ್ಕೆಟಿಂಗ್ ಮಾಡ್ತೇವೆ.
ಹ್ಞೂ ಹ್ಞೂ. ಸರ್, ಈಗ ದೊಡ್ಡ ಪ್ರಮಾಣದಲ್ಲಿ ನಿಮ್ದು ಗೋಶಾಲೆ ಇದೆ. ಗೋ ಉತ್ಪನ್ನಗಳು ಮಾಡಿದರೂ ಕೂಡ ಸಗಣಿ ಗೋಮೂತ್ರ ತುಂಬ ಉಳಿತಿರ್ತದೆ.
ಹಾಂ
ಅದನ್ನು ಯಾವ ರೀತಿ ಬಳಕೆ ಮಾಡ್ತಾಯಿದ್ದೀರಿ?
ಹಾಂ, ಅದೇ ನಾ ಹೇಳ್ದಂಗೆ ಸಗಣಿ ಏನೇ ಮಾಡ್ತೇವೆ, ಇದಕ್ಕೆ ಗೊಬ್ಬರ ಗ್ಯಾಸಿಗೆ ಹಾಕ್ತೇವೆ, ಅದರಿಂದ ಸ್ಲರಿ ಉತ್ಪನ್ನ ಆಗ್ತದೆ.
ಹ್ಞೂ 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 ಅಂದರೆ ಈ ಉತ್ಪನ್ನ ಮಾಡಿ ಮಿಕ್ಕಿದ್ದನ್ನು ಸ್ಲರಿಗೆ ಹಾಕ್ತೀರಿ.
ಅದು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಉಳಿದದ್ದನ್ನ ಹಾಂ, ಇದು ಅಲ್ಲ ಅಲ್ಲ, ಇದು ಒಂದು ಪ್ರಾಡಕ್ಟ್ ಮಾಡಲಿಕ್ಕೆ ತೊಗೊಂಡಿರ್ತೇವೆ. ಅದಲ್ದ ಇನ್ನೊಂದಿಷ್ಟು ಏನು ಜಾಸ್ತಿ ಉಳಿತದಲ್ಲ ಅದನ್ನು ಕೊಟ್ಟಿಗೆ ಗೊಬ್ಬರ ಅಂತಂದು ಮಾರ್ತೇವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಲ್ದ ಎರೆಹುಳ ಗೊಬ್ಬರನೂ ಮಾಡ್ತೇವೆ,
ಹ್ಞೂ ಎರೆಹುಳ ಗೊಬ್ಬರನು ತಯಾರು ಮಾಡ್ತೀರಿ.
ತಯಾರು ಮಾಡ್ತೇವೆ. ಇಲ್ಲಿ ಅದ ನಮ್ಮ ಹತ್ರ ಯೂನಿಟ್ ಅದ, ಅಲ್ಲೇ 8 ಬೇರೆ ಬೇರೆ ಇದನ್ನು ಮಾಡೇವಿ ಪಾಂಡ್ಸು.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರೊಳಗೆ ನಾವು ಮಾಡ್ತೇವೆ.
ಹ್ಞೂ.